ಬೆಂಗಳೂರಿನ ಬಗ್ಗೆ ನಾಲಿಗೆ ಹರಿಬಿಟ್ಟ ಯುವತಿ, ಮಳೆ ಬರ್ತಿದ್ದಾಗ ರಸ್ತೆ ಮೇಲೆ ಹುಚ್ಚಾಟ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ. ಈ ಗಾದೆ ಉತ್ತರ ಭಾರತದ ಯುವತಿಗೆ ಸರಿಯಾಗಿ ಹೋಲ್ತೆ. ಜಸ್ಟ್ ಕಾರಿನಿಂದ ಸಿಡಿದ ನೀರಿಗೆ ದೊಡ್ಡ ಸೀನ್ ಕ್ರಿಯೇಟ್ ಮಾಡಿ ಬೆಂಗಳೂರಿನ ಜನಕ್ಕೆ ಬೈದಿದ್ದು ಈಕೆ. ಆದ್ರೆ ಇದೀಗ ಈ ಯುವತಿ ರಸ್ತೆ ಮೇಲೆ ಹುಚ್ಚಾಟ ಮೆರೆದಿದ್ದಾಳೆ. ಹೌದು, ಒಡಿಶಾ ಮೂಲದ ನೇಹಾ ಬಿಸ್ವಾಲ್ ಎಂಬ ಯುವತಿ ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಪಿಜಿಯಲ್ಲಿದ್ದಾಳೆ. ಮಳೆ ಬರುತ್ತಿದ್ದ ವೇಳೆ ಚಾಲಕನೊಬ್ಬ ಕಾರನ್ನು ಜೋರಾಗಿ ಚಾಲನೆ ಮಾಡಿಕೊಂಡು ಹೋಗಿದ್ದಾನೆ. ಆಗ ರಸ್ತೆ ಮೇಲಿದ್ದ ನೀರು ಆಕೆ ಮೈ ಮೇಲೆ ಹಾರಿದೆ. ಇದಕ್ಕೆ ಸಿಟ್ಟಿಗೆದ್ದ ಆಕೆ, ಬೆಂಗಳೂರಿಗರಿಗೆ ತಲೆಯಲ್ಲಿ ಬುದ್ಧಿ ಇಲ್ಲ, ಜೋರು ಮಳೆ ಬರ್ತಿದ್ರು ವಾಹನವನ್ನು ಜೋರಾಗಿ ಓಡಿಸ್ತಾರೆ, ಬೆಂಗಳೂರಲ್ಲಿರೋರು ಅನಕ್ಷರಸ್ಥರೆಂದು ಕೋಪದಲ್ಲಿ ಬೆಂಗಳೂರಿನ ಬಗ್ಗೆ ನಾಲಿಗೆ ಹರಿಬಿಟ್ಟ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾಳೆ. ಆದ್ರೆ ಇದೀಗ ಅದೇ ಯುವತಿ ಮಳೆ ಬರ್ತಿದ್ದಾಗ ವೇಗವಾಗಿ ಬೈಕ್ ರೈಡ್ ಮಾಡಿದ್ದಾಳೆ. ಅಲ್ಲದೆ ಮಳೆಯಲ್ಲೇ ಜಾಲಿಯಾಗಿ ಒಂದು ಕೈಯಲ್ಲಿ ಬೈಕ್ ರೈಡ್ ಮಾಡಿರೋ ವಿಡಿಯೋವನ್ನ ಶೇರ್ ಮಾಡಿಕೊಂಡಿದ್ದಾಳೆ. ಅಲ್ಲದೆ ಇದೇ ವೇಳೆ ಜಾಲಿ ರೈಡ್ ಮಾಡಿ ಆಯ ತಪ್ಪಿ ಕೆಳಗೆ ಬಿದ್ದಿದ್ದಾಳೆ. ಇನ್ನು ಈಕೆ ಶೇರ್ ಮಾಡಿಕೊಂಡ ಒಂದೊಂದು ವಿಡಿಯೋಗಳಿಗೂ ನೆಟ್ಟಿಗರು ಕಾಮೆಂಟ್ಸ್ ಹಾಕಿ ಚಳಿ ಬಿಡಿಸುತ್ತಿದ್ದಾರೆ. ಅಲ್ಲದೆ ಕ್ಷಮೆ ಕೇಳುವಂತೆ ಆಗ್ರಹಿಸುತ್ತಿದ್ದಾರೆ.